Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಈ ಒಂದು ವಿಡಿಯೋದಲ್ಲಿ ಯುಗಾದಿ ಅಮಾವಾಸ್ಯೆ ಜೊತೆಗೆ ನಮಗೆ ಈ ಸಲ ಈ ವರ್ಷದ ಕೊನೆಯ ಸೂರ್ಯಗ್ರಹಣ ನಮಗೆ ಸಂಭವಿಸ್ತಾ ಇದೆ. ಸೊ ಅದು ಯಾವಾಗ ಮತ್ತು ಯುಗಾದಿ ಹಬ್ಬ ಯಾವಾಗ, ಮಹತ್ವವೇನು, ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ಶುರು ಮಾಡೋಣಂತೆ. ಮೊದಲು ನಾನು ನಿಮಗೆ ಯುಗಾದಿ ಹಬ್ಬ ಅಂದರೆ ಯುಗಾದಿ ಅಮಾವಾಸ್ಯೆ ಯಾವಾಗ ಅಂತ ತಿಳಿಸ್ಕೊಟ್ಬಿಡ್ತೀನಿ. ಯುಗಾದಿ ಅಮಾವಾಸ್ಯೆ ನಮಗೆ ಈ ಸಲ ಇಪ್ಪತ್ತ ಎಂಟನೇ ತಾರೀಕು ಶುಕ್ರವಾರ ರಾತ್ರಿ ಏಳು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭವಾದರೆ, ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ನಾವು ಈ ಯುಗಾದಿ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀವಿ. ಇಷ್ಟು. ಮತ್ತು ಯುಗಾದಿ ಹಬ್ಬ ನಮಗೆ ಯಾವಾಗ ಬರ್ತದೆ ಅನ್ನೋದಾದರೆ, ಈ ಯುಗಾದಿ ಹಬ್ಬ ನಮಗೆ ತುಂಬಾ ವಿಶೇಷವಾಗಿರುವಂಥದ್ದು. ನಮಗೆ ಅದು ಹೊಸ ವರ್ಷನೇ ಅಂತ ನಾವು ಹೇಳ್ತೇವೆ. ಬ್ರಹ್ಮದೇವನು ಈ ಸೃಷ್ಟಿಯ ಕೈಂಕರ್ಯ ಅಂದರೆ ಸೃಷ್ಟಿ ಪ್ರಾರಂಭ ಮಾಡುವ ಒಂದು ಕೈಂಕರ್ಯವನ್ನು ಕೈ ಹಿಡಿದುಕೊಂಡಿದ್ದ ಒಂದು ದಿವಸ. ಆದ್ದರಿಂದ ನಾವು ಈ ಪ್ರಾರಂಭ ಈ ಸೃಷ್ಟಿಯ ಪ್ರಾರಂಭದ ದಿವಸ ಅಂತ ನಾವು ಆಚರಣೆ ಮಾಡ್ತೀವಿ ಈ ಈ ಒಂದು ಯುಗಾದಿ ಹಬ್ಬವನ್ನು. ಮತ್ತು ನಮಗೆ ಈ ಸಲ ಈ ಒಂದು ಯುಗಾದಿ ಹಬ್ಬಕ್ಕೆ ವಿಶ್ವಾವಸು ನಾಮ ಸಂವತ್ಸರ ಸಹ ನಮಗೆ ಪ್ರಾರಂಭವಾಗ್ತದೆ. ಐದು ಸಾವಿರದ ಒಂದುನೂರ ಇಪ್ಪತ್ತ ಏಳನೇ ಇಸ್ವಿ ನಮಗೆ ಈ ವರ್ಷ ಪ್ರಾರಂಭವಾಗ್ತದೆ. ಸೊ ನಾವು ವಿಶೇಷವಾಗಿ ತುಂಬ ಒಂದು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಅದ್ರ ಜೊತೆಗೆ ನಮಗೆ ಎರಡು ಸಾವಿರದ ಎಂಬತ್ತ ಎರಡನೇ ನಮಗೆ ವಿಕ್ರಮ ವಿಕ್ರಮನಾಮ ಸಂವತ್ಸರ ಸಹ ನಮಗೆ ಪ್ರಾರಂಭವಾಗ್ತದೆ. ಮತ್ತು ಸಾವಿರದ ಒಂಬೈನೂರ ನಲವತ್ತ ಏಳನೇ ವಿಶ್ವಾವಸುನಾಮ ಸಂವತ್ಸರ ಸಹ ನಮಗೆ ಪ್ರಾರಂಭವಾಗ್ತದೆ. ಸೊ ನಾವು ತುಂಬ ವಿಶೇಷವಾಗಿಯೇ ಈ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಬೇಕು. ಈ ಯುಗಾದಿ ಹಬ್ಬ ಯಾವಾಗಪ್ಪ ಅನ್ನೋದಾದರೆ, ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ನಮಗೆ ಅಮಾವಾಸ್ಯೆ ಮುಗಿದ ನಂತರನೇ ನಮಗೆ ಪಾಡ್ಯ ತಿಥಿ ಸಹ ಪ್ರಾರಂಭವಾಗ್ತದೆ. ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಕ್ಕೆ ಪ್ರಾರಂಭ ಪ್ರಾರಂಭವಾದರೆ, ಮೂವತ್ತನೇ ತಾರೀಕು ರವಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆಯನ್ನು ತೆಗೆದುಕೊಂಡು ಈ ಮೂವತ್ತನೇ ತಾರೀಕಿಗೆ ನಾವು ಈ ರವಿವಾರ ಆಚರಣೆ ಮಾಡ್ತೀವಿ ಈ ಒಂದು ಈ ಒಂದು ಯುಗಾದಿ ಹಬ್ಬವನ್ನು. ಆ್ಯಕ್ಚುಲಿ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕುವರೆಗೆ ಪ್ರಾರಂಭವಾಗ್ತದೆ ಈ ಪಾಡ್ಯ ತಿಥಿ. ಆದರೆ ಸಹ ನಾವು ಸೂರ್ಯೋದಯದ ಒಂದು ಗಣನೆಯನ್ನು ತೆಗೆದುಕೊಂಡು ಉದಯ ಕಾಲದ ಈ ಗಣನೆ ತೆಗೆದುಕೊಂಡು ನಾವು ಮೂವತ್ತನೇ ತಾರೀಕನ್ನೇ ಆಚರಣೆ ಮಾಡಬೇಕಾಗಿರುತ್ತದೆ. ಸೊ ಇಷ್ಟು ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು.
ಈ ಯುಗಾದಿ ಹಬ್ಬದ ಬಗ್ಗೆ ನಾನು ನಿಮಗೆ ನಂತರದಲ್ಲಿ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಸಹ ಕೊಡ್ತಾ ಹೋಗ್ತೀನಿ. ಮತ್ತು ನಮಗೆ ಈ ಸಲ ವರ್ಷದ ಕೊನೆಯ ಸೂರ್ಯಗ್ರಹಣ ನಮಗೆ ಸಂಭವಿಸ್ತಾ ಇದೆ. ಯಾಕಪ್ಪ ಅನ್ನೋದಾದರೆ, ಈ ನಮಗೆ ಯುಗಾದಿ ಹಬ್ಬ ವರ್ಷದ ಪ್ರಾರಂಭ, ಅಂದರೆ ವರ್ಷದ ಮೊದಲನೇ ದಿವಸ. ಸೊ ಯುಗಾದಿ ಹಬ್ಬಕ್ಕೆ ಮುನ್ನ ಬಂದಿರುವಂಥ ಗ್ರಹಣ ಈ ವರ್ಷದ ಕೊನೆಯ ಗ್ರಹಣ ಆಗಿರ್ತದೆ. ಇದು ನಮಗೆ ಸೂರ್ಯಗ್ರಹಣವಾಗಿರುವಂಥದ್ದು. ಈ ಸೂರ್ಯಗ್ರಹಣ ನಮಗೆ ಯಾವಾಗಪ್ಪ ಅನ್ನೋದಾದರೆ ಇಪ್ಪತ್ತ ಒಂಬತ್ತನೇ ತಾರೀಕು ಶನಿವಾರವಿರುವಂಥದ್ದು. ಅದು ನಮಗೆ ಪ್ರಾರಂಭವಾಗುವಂಥದ್ದು ಎರಡು ಗಂಟೆ ಮಧ್ಯಾಹ್ನ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಸಂಜೆ ಆರು ಗಂಟೆ ಹದಿಮೂರು ನಿಮಿಷವರೆಗೆ ಅದು ನಮಗೆ ಇರ್ತದೆ. ನಮಗೆ ಕಾಲಗಣನೆ ಅಂದರೆ ಮೂರು ಗಂಟೆ ಐವತ್ತ ಮೂರು ನಿಮಿಷವರೆಗೆ ಅದು ನಮಗೆ ಇರ್ತದೆ. ಟೋಟಲಿ ಆಗಿ ನಮಗೆ ಈ ಸೂರ್ಯಗ್ರಹಣ ಆಚರಿಸುವಂಥದ್ದು. ಸಾಮಾನ್ಯವಾಗಿ ನಮಗೆ ಇದು ಈ ಗ್ರಹಣ ನಮಗೆ ನಮ್ಮ ಭಾರತ ದೇಶದಲ್ಲಿ ಅದು ಗೋಚರಿಸುವುದಿಲ್ಲ. ಸೊ ಆದ್ದರಿಂದ ಸೂತಕದ ಮಾನ್ಯತೆ ಸಹ ಆಚರಣೆಗೆ ಬಿಡುವುದಿಲ್ಲ. ಹಾಗೆ ನಾವು ಈ ಗ್ರಹಚಾರಣೆ ಸಹ ನಾವು ಮಾಡುವುದಿಲ್ಲ. ಇದು ಗ್ರಹಣ ಎಲ್ಲಿ ಗೋಚರಿಸ್ತದೆ ಅನ್ ಅನ್ನೋದಾದರೆ Denmark, Australia, Switzerland, England, Germany, France, Belgium ಎಲ್ಲ ಕಡೆ ಸಹ ಗೋಚರಿಸ್ತದೆ. ಆದರೆ ನಮ್ಮ ಈ ಎಲ್ಲ ಕಡೆ ಗೋಚರಿಸ್ತದೆ, ಆದರೆ ನಮ್ಮ ಭಾರತ ದೇಶದಲ್ಲಿ ಇದು ಗೋಚರಿಸುವುದಿಲ್ಲ. ಆದ್ದರಿಂದ ನಾವು ಅದನ್ನು ಆಚರಣೆ ಮಾಡುವುದಿಲ್ಲ. ಆದರೆ ಇದು ನಮಗೆ ರಾಶಿಗಳ ಮೇಲೆ ಮಾತ್ರ ನೇರವಾಗಿ ಪ್ರಭಾವ ಬೀರ್ತದೆ. ಅದ್ರ ಬಗ್ಗೆ ನಾನು ನಿಮಗೆ ಒಂದು ನಂತರದ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ತೀನಿ ನಂತರದ ಒಂದು ವಿಡಿಯೋದಲ್ಲಿ. ನೋಡೋದು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಯುಗಾದಿ ಅಮಾವಾಸ್ಯೆ ಪ್ಲಸ್ ಈ ಸೂರ್ಯಗ್ರಹಣ ಯಾವಾಗ ಮತ್ತು ಈ ಯುಗಾದಿ ಹಬ್ಬ ಯಾವಾಗ, ಮಹತ್ವ ಏನು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಂತರದಲ್ಲಿ ವಿಡಿಯೋದಲ್ಲಿ ಸಂಪೂರ್ಣವಾದ ಒಂದು ಯುಗಾದಿ ಹಬ್ಬದ ಒಂದು ಪೂಜಾ ವಿಧಾನ ಆಗಿರ್ಬೋದು, ಯಾವ ವಸ್ತುಗಳನ್ನು ಖರೀದಿಸಬೇಕು, ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.